ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ದುಡ್ಡು ಅಣ್ಣರೇ, ನಾನು ಗಿಟಾರ್ ಬಾರ್ಸಿದೀನಿ. ಹಾ, ನಾನ್ ಬಾರ್ಸಿದೀನಿ, ಕೊಡಿ.
ಹಿಂದೆ ಯಾರೋ ಅದು? ಹೇ,
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.
ಗಿಟಾರ್ ಗಿಟಾರು ಬಾರ್ಸಿದೀನಿ, ಇವಾಗ ದುಡ್ಡು ಕೊಡ್ಲಿ, ಹೋಗ್ಬಿಡ್ತೀನಿ. ಕೇಳಿಸ್ಕೊಂಡಿಲ್ವಾ ನೀವು? ಹೇಳಿಲ್ಲ ಅವ್ರಿಗೆ ಗಿಟಾರ್ ಗಿಟಾರ್ ಅಂತ ಹೇಳಿಲ್ವಾ? ಇವಾಗ ಅಲ್ಲಿ ಬಂದು ನನ್ಗೆ ಎಷ್ಟು ಕಷ್ಟ ಆಯ್ತು ಹೇಳಿ. ಒಂದು ಗಂಟೆಯಿಂದ ಆಡೋದು ತುಂಬಾ ಕಷ್ಟ ಇದೆ, ಸರಿನಾ? ಅದರಿಂದ ಇವಾಗ ನಾನು ಇವ್ರಿಗೆ ಹೇಳಿದ್ರು, ಸರಿನಾ, ಗಿಟಾರ್ ಗಿಟಾರ್ ಅಂತ ಹೇಳಿದ್ರು. ಇವಾಗ ನಾನು ಅಲ್ಲಿ ಬಾರ್ಸಿದೀನಿ ನೋಡಿ, ಇದು ತಪ್ಪಿದಲ್ವಾ? ನಮ್ಗೇನೋ ನಾವು ಒಂದು ಹೊಟ್ಟೆ ಪಾಡಿಗೆ ಏನೇನೋ ಮಾಡ್ತೀವಿ. ಹಾ, ಬನ್ನಿ ಯಜಮಾನಿ ಕಡೆ ಹೇಳಿ, ತಪ್ಪಿದು, ಹಿಂಗೆಲ್ಲ ಮಾಡ್ಬಾರ್ದು ನೋಡಿ, ಇದೆಲ್ಲ ಮಾಡ್ಬಾರ್ದು ಸರ್, ಸರಿನಾ? ನಾನು ಎಷ್ಟು ಕಷ್ಟಪಟ್ಟು ಆಡಿದೀನಿ, ಎಷ್ಟಾಗೋದು ಅಷ್ಟು ಕೊಡಿ, ಸರಿನಾ? ಕೇಳಿಸ್ಕೊಂಡ್ರಿ ತಾನೆ? ಕಿವಿ ಕೇಳಿಸಲ್ವ? ಇಲ್ಲ ಅಂದ್ರೆ ಕೇಳಿಸುತ್ತೆ ತಾನೆ? ಹಾ, ಸರಿನಾ? ಕೊಡಿ ಸರ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕೊಡಿ ಸರ್.
ನಮ್ಗೆ ಬೇಡ ಸರ್.
ಸರ್ ಸರಿ, ಸಾಂಗ್ ಚೆನ್ನಾಗ್ ಆಡಿಲ್ವಾ ನಾನು?
ಇಲ್ಲ, ನಮ್ಗೆ ಬೇಡ ಅದು.
ಸರಿ, ನೀವ್ ಹೇಳಿ, ನಾನ್ ಚೆನ್ನಾಗ್ ಆಡಿಲ್ವಾ ಸರ್? ಸರಿ ಇರಿ ಸರ್, ಆಯ್ತು.
ಬರ್ತೀನಿ ಇರು. ಅದೇ ಬರ್ತೀನಿ, ಖುಷಿಯಾಗಿ ಬರ್ತೀನಿ ಇರು.
ಆ ಕಡೆ ಇವಾಗ ಸರಿ ಸಾಂಗ್ ಮಾತಾಡಿ.
ಇಲ್ಲ, ಬೇಡ ಬೇಡ ರೀ ನಮ್ಗೆ.
ಸರಿ, ಸಾಂಗ್ ಚೆನ್ನಾಗ್ ಆಡಿಲ್ವಾ?
ಇಲ್ಲ, ಬೇಡ ನಮ್ಗೆ.
ಸರಿ, ನಿಮಗ್ ಬೇಡ, ನಿಮಗ್ ಬೇಡ.
ಬೇಡ ನಮ್ಗೆ.
ಸರಿ, ನಿಮಗ್ ಬೇಡ, ನೀವು ದುಡ್ಡು ಕೊಡ್ಬೇಡ್ರಿ.
ದುಡ್ಡು ಬೇಡ ನಮ್ಗೆ, ಬೇಡ.
ಸರಿ, ಸಾಂಗ್ ಚೆನ್ನಾಗ್ ಆಡಿಲ್ವಾ? ಇರಿ ಅಣ್ಣ, ಆಯ್ತು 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 ಇರಿ.
ಬೇಡ.
ಸರಿ ಸರಿ, ಸಾಂಗ್ ಚೆನ್ನಾಗ್ ಆಡಿಲ್ವಾ ನಾನು? ಅಣ್ಣ ಸರಿ ಸರಿ, ಓಕೆ ಆಯ್ತು, ಸ್ವಲ್ಪ ಮಾತಾಡಿ.
ಅವ್ರು ಬೇಗ ಮಾಡಿ. ಅಯ್ಯೋ, ಸುಮ್ಗೆ ಹೋಗ್ರಿ, ನಮ್ಗೆ ಕೆಲಸ ಇದೆ ನಮ್ಗೆ, ಹೋಗ್ಬೇಕಣ್ಣ ಒಳ್ಳೆ.
ಸಾಂಗ್ ಚೆನ್ನಾಗ್ ಆಡಿಲ್ವಾ? ಕೆಲ್ಸಕ್ಕೆ ಹೋಗಿ. ಸಾಂಗ್ ಚೆನ್ನಾಗ್ ಆಡಿಲ್ವಾ ಸರ್? ಅಲ್ಲಿ ಬನ್ನಿ, ಅಲ್ಲಿ ನೋಡಿ, ಕ್ಯಾಮ್ರಾ ಇದೆ ನೋಡಿ ಅಲ್ಲಿ. ಕಾಮಿಡಿ ಮಾಡಿದ್ದು ಅಲ್ಲೇ ಅಲ್ಲಿ ಹಾಯ್ ಮಾಡಿ ಒಂದು.
ರಣ ಹದ್ದ ತರ ಓಡ್ಸ್ಕೊಂಡ್ ಬಂದ್ರಲ್ರೋ, ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ರ ಮಾಡ್ಬಿಟ್ರಲ್ರೋ ಪಾಪಿಗಳ.
ಹೆಂಗಿತ್ತು ಬ್ರೋ? ಚೆನ್ನಾಗಿತ್ತಾ? ಮಸ್ತಾಗಿತ್ತಾ? ಚೆನ್ನಾಗಿತ್ತಾ ಬ್ರೋ? ಕಾಸು ಕೊಟ್ಟು ಒಂದು ಇನ್ನೂರು ರೂಪಾಯಿ ಕೊಟ್ರೆ. ಹಾ ಹಾ
ಇಲ್ಲಿ ಗಿಟಾರ್.
ಕೊಡಿ ಅಣ್ಣ. ಚೆನ್ನಾಗಿ ಆಡಿದ್ದೀನಿ ತಾನೆ?
ಹ್ಞೂ, ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಬಂತು ತಾನೆ? ನಿಜವಾಗ್ಲೂ ಮಕ್ಕಳೆಲ್ಲ?
ತಗೋಣ, ಕ್ಯಾಶ್ ತಾನೇ, ಹೋಗ್ಬೇ ಹೋಗ್ಲಿ.
ಹೌದಾ? ವಾ ವಾ ಹಾ ಸರಿ ಬನ್ರಿ ಇಲ್ಲಿ, ನಮ್ ಕ್ಯಾಮ್ರಾ ಇದೆ ಅಲ್ಲಿ ನೋಡಿ.
ಗೊತ್ತು.
ಎಲ್ರು ಆಯ್ ಮಾಡಿ ಹಂಗೆ ಒಟ್ಟಿಗೆ. ಸರ್ ಆಯ್ ಮಾಡಿ ಹಂಗೆ. ಕಿರಣ್ ಅಂತ. Thank you, ಬೇಜಾರ್ ಮಾಡ್ಕೊಬೇಡಿ.
ಹೆಂಗಿತ್ತು ಮಗ ಸಾಂಗ್ಗಳು?
ಇನ್ನೊಂದ್ಸಲ ಆಡ್ಬೇಕಾ? ನಿಮ್ಮ ನಿಮ್ಮ
ವಾಯ್ಸ್ ಅಲ್ಲಿ ಕೊಡ್ಲಾ ಇನ್ನೊಂದು?
ಚೆನ್ನಾಗಿತ್ತು, ಒಂದ್ ಹೇಳ್ಕೊಟ್ಬಿಡಿ, ನಮ್ಮ ಹುಡುಗರ ಹತ್ರ ಎಲ್ಲ ಹೇಳ್ಸೋಣ.
ಹಾ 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 ನೀನು ಬಾ ಮಗ, ನೀನು ಹಂಗೆ ಬರ.
ಸ್ವಲ್ಪ ಗಾಡಿ ಹಿಂದೆ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ.
ನಾವೇ ನಾವ್ ಹೇಳ್ಕೊಟ್ಟಾಗ ಹೇಳ್ಬೇಕು, ರೆಡಿನಾ? ಅಮ್ಮ ನಾನು ತರ್ಲೆಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಹಾಯ್ ಮಾಡಿ.
ಬಾಯ್ ಮಾಡಿ ಎಲ್ಲರೂ.
ಬಾಯ್ ಮಾಡ್ರಿ, ಬಾಯ್ ಮಾಡ್ರಿ.
ಬರಿವೋಳು ಬರಿವೋಳು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಷ್ಟೇ.
ತಾತ ಅಕ್ಕ ಚೆನ್ನಾಗಿದ್ದಕ್ಕ? ಚೆನ್ನಾಗ್ ಮಾಡದ್ನಾ? ಚೆನ್ನಾಗ್ ಬಂತಾ?
ಸರ್ ತುಂಬಾ ಸಕ್ಕದಾಗಿ ಮಾಡಿದ್ರಿ.
ಹೌದಾ?
ನಾನ್ ಕೆಲಸ ಮಾಡ್ತಾ ಇದ್ದೆ ಇಲ್ಲಿ, ನೀವು ಸಾಂಗ್ ಕೇಳ್ಬಿಟ್ಟು ನಾನು ಓಡ್ ಬಂದು.
ಹಾ thanks sir.
All the best. ನಿಮ್ಮ ನಿಮ್ ಲೈಫ್ ಅಲ್ಲಿ ಚೆನ್ನಾಗಿದೆ ತರ ಇನ್ನೂ ಒಳ್ಳೊಳ್ಳೆ ಕಂಠ ಬರ್ಲಿ, ಚೆನ್ನಾಗ್ ಆಡಿ ಲೈಫ್ ಅಲ್ಲಿ ಚೆನ್ನಾಗಿದೆ.
ಹಾ ಅಕ್ಕನೂ ಖುಷಿ ಪಟ್ರು.
ಹೌದಾ? ಚೆನ್ನಾಗಿತ್ತಾಕ? ಚೆನ್ನಾಗಿತ್ತಾಕ? ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ, ನೋಡ್ಕೊಂಡ್ ಬಂದಿದ್ದೀನಿ ಸಾಂಗ್ ಕೇಳ್ಬಿಟ್ಟು.
ಹಾ ಹಾ Thank you.
Okay, good luck.
ಚೆನ್ನಾಗಿದೆ ಅಕ್ಕ? ಏ ಏನಕ್ಕ ಹಿಂಗ್ ಮಾಡಿದ್ರೆ? ಚೆನ್ನಾಗ್ ಆಡ್ದೆ ತಾನೆ, ಖುಷಿ ಪಟ್ರಿ ತಾನೆ, ರಾಗ ಚೆನ್ನಾಗಿತ್ತು ತಾನೆ? ಹಾ ಎಲ್ಲಿ ಹೆಂಗೆ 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 ಅಕ್ಕ? ಓ ಎಲ್ಲಿ ಹೆಂಗೆ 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 ಅಕ್ಕ? ಓ ಎಲ್ಲಿ ನೀವು ಚೆನ್ನಾಗ್ ಆಡ್ತೀರ ಅಂದ್ರೆ ಹೆಂಗೆ? ಏ ಸರಿ ಒಂದು thank you, ಸಖತ್ತಾಗ್ ಆಡಿದ್ರಿ. ಹೌದಾ? ಆಡಿ ಮತ್ತೆ ಇನ್ನೊಂದ್ಸರಿ. ನಮ್ ಕ್ಯಾಮ್ರಾ ಇದೆ, ಮಾಡಿದ್ದು ತಮಾಷೆ ವಿಡಿಯೋ.
ಸರಿ ಅಕ್ಕ, ಒಂದ್ ಆಯ್ ಮಾಡ್ಬಿಡಿ.
ಒಂದ್ ಆಯ್ ಮಾಡ್ಬಿಡಿ ಅಜಯ್, ನೀವ್ ಹಂಗೆ ಒಂದ್ ಆಯ್. ಹಾ
ಹ್ಮ್, ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು.
ಕಾಸು. ಹಾ, ಏ ಇರ್ಲಿ ಕೊಡೋಣ ಅಣ್ಣ, ಚೆನ್ನಾಗಿ ಆಡಿದ್ದೀನಿ, ನೀವು ಕೊಡ್ಲಿಲ್ಲ ಅಂದ್ರೆ ಹೆಂಗೆ?
ಹಾ, ಇದ್ದಿದ್ದು ಅಷ್ಟೇ ಬಿಟ್ಬಿಟ್ಟೆ. ಇಲ್ಲ ಅಣ್ಣ, ಇದ್ದಿದ್ದು ಆಡಿದ್ದೆ, ಮತ್ತೆ ಮಸ್ತಾಗಿತ್ತು.
ಮಸ್ತಾಗಿತ್ತಾ?
ನಾನೇ ಸುಸ್ತಾಗ್ಬಿಟ್ಟೆ ನೋಡಿ.
ನೋಡ್ಬಿಟ್ಟು ಸುಸ್ತಾಗ್ಬಿಟ್ರಾ? ಇನ್ನೊಂದು ಆಡಿದ್ರೆ ಮಲ್ಕೊಬಿಡ್ತೀರಾ.
ಬೇಡ ಸ್ವಾಮಿ, ನಮ್ಮ ಮನೆಗೆ ಹೋಗ್ತೀನಿ.
ಅಲ್ಲ ನೋಡಿ ಅಣ್ಣ, ಚೆನ್ನಾಗಿ ಆಡಿದ್ದೀನಿ, ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ನೀವು ಟೀ ಕುಡಿತಾ ಇದೀರ ಅಂದ್ರೆ ನನ್ನ ಕಂಠ ಹೆಂಗಾಗಿರ್ಬೇಡ.
ಅವ್ರ ಅಂಗಡಿ ಹತ್ರ ಆಡಿದ್ದೀರಾ, ಅವ್ರ ಹತ್ರ ಇಸ್ಕೊಳ್ಳಿ.
ಹಾ ಇಲ್ಲ, ನೀವು ನೋಡ್ತಾ ಇದ್ದೀರಿ, ನೀವು ಕೇಳಿಸ್ಕೊಂಡ್ರಿ ತಾನೆ? ಇಲ್ಲ ಅಣ್ಣ, ಇನ್ನೊಂದು ಆಟ ಹೇಳ್ಬಿಡ್ತೀನಿ ಬೇಕಾದ್ರೆ ನಿಮ್ದೇಗೆ.
ಬೇಡ ಬೇಡ, ಸ್ವಲ್ಪ ಆಯ್ತು, ಟೀ ಬಿಟ್ಬಿಟ್ಟೆ.
ಹಾ ಕೇಳಿ, ಹತ್ತು ರೂಪಾಯಿ ಟೀ ತಗೊಂಡು ಕೊಟ್ಬಿಟ್ರಾ?
ಅಷ್ಟೇ ಮುಗೀತು.
ಅಲ್ಲ, ನನ್ ನನ್ಗೋಸ್ಕರ ಆಡಿ ಪ್ಲೀಸ್. ಸರಿ, ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ನೋಡಿ.
ಗೊತ್ತು ಗೊತ್ತು, ನೋಡ್ದೆ ನೋಡ್ದೆ ಸರ್, ಗೊತ್ತು.
ದಯ ಮಾಡಿ ಸರ್, ದಯ.